ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ. ಈ ಅಮಾವಾಸ್ಯೆಯನ್ನು ಪುಷ್ಯ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ, ಚೊಲ್ಲಂಗಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಬಹಳ ಶಕ್ತಿ ಇರುವಂಥದ್ದು. ಈ ಸುಸಂದರ್ಭದಲ್ಲಿ ಮಹಾಕುಂಭಮೇಳ ಕೂಡ ಜರುಗ್ತಾ ಇದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂಥ ಅತ್ಯಂತ ಅದ್ಭುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನಿಮ್ಮ ಮನೆಯಲ್ಲಿ ಆಲೋವೆರಾ ಗಿಡ ಇದ್ದರೆ ಆ ಆಲೋವೆರಾ ಗಿಡಕ್ಕೆ ಈ ಚಿಕ್ಕ ಗಂಟನ್ನು ಕಟ್ಟಿ ಸ್ನೇಹಿತರೆ, ಖಂಡಿತವಾಗಿಯೂ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಹಣ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳ ಲಭಿಸುತ್ತೆ. ಇದುವರೆಗೂ ನೀವು ಪಟ್ಟಂಥ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಮುಂಬರುವಂತಹ ದಿನಗಳಲ್ಲಿ ಅದೃಷ್ಟವನ್ನು ಕಾಣ್ತೀರಾ. ಅದು ಅಲ್ಲದೆ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಹೊಸ ಸಂವತ್ಸರದ ಮೊದಲನೇ ಅಮಾವಾಸ್ಯೆ ಇಷ್ಟೊಂದು ಶಕ್ತಿಯುತವಾಗಿ ಬಂದಿರೋದ್ರಿಂದ ಈ ದಿನ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಆಲೋವೆರಾ ಅನ್ನೋದು ದೈವ ವೃಕ್ಷ ಅಂತಲೇ ಹೇಳ್ಬೋದು. ಆಲೋವೆರಾದಲ್ಲಿ ದೇವಾನುದೇವತೆಗಳು ನೆಲೆಯೂರಿರ್ತಾರೆ. ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿ ಏಕಕಾಲದಲ್ಲಿ ಮೂರು ಜನ ಒಟ್ಟಿಗೆ ಇರುವಂತಹ ಜಾಗ ಅಂತಂದರೆ ಈ ಒಂದು ಆಲೋವೆರಾ ಗಿಡ ಅಂತಲೇ ಹೇಳಲಾಗುತ್ತೆ. ಯಾವ ಮನೆಯಲ್ಲಿ ಆಲೋವೆರಾ ಗಿಡ ಇರುತ್ತೋ ಅಂತಹ ಮನೆಯಲ್ಲಿ ದುಷ್ಟಶಕ್ತಿಗಳು ಇರೋದಿಲ್ಲ. ದುಷ್ಟಶಕ್ತಿಗಳ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿ ಈ ಆಲೋವೆರಾಕ್ಕಿದೆ. ಆಲೋವೆರಾಕ್ಕೆ ಇರುವ ಅತೀವ ಶಕ್ತಿಯಿಂದ ಈ ದಿನ ತಪ್ಪದೆ ಆಲೋವೆರಾದಿಂದ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕು ಸ್ನೇಹಿತರೆ. ಇಂತಹ ಅಮಾವಾಸ್ಯೆ, ಪೌರ್ಣಮಿ, ಶುಕ್ರವಾರ, ಮಂಗಳವಾರ, ಅಷ್ಟಮಿ ದಿನಗಳಲ್ಲಿ ಆಲೋವೆರಾವನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿದ್ರು ಕೂಡ ಮನೆಯಲ್ಲಿರುವಂಥ ನೆಗೆಟಿವಿಟಿಗಳನ್ನೆಲ್ಲ ಸಂಪೂರ್ಣವಾಗಿ ಹೊರಹಾಕುತ್ತೆ, ದಾರಿದ್ರ್ಯವನ್ನು ಹೊರಹಾಕುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ, ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ಮುಟ್ಟಿದೆಲ್ಲ ಬಂಗಾರವಾಗುತ್ತೆ ಸ್ನೇಹಿತರೆ. ಆಲೋವೆರಕ್ಕೆ ಒಂದು ಅತೀವ ಶಕ್ತಿ ಇದೆ. ಆಲೋವೆರಾವನ್ನು ನಮಗೆ ತಾಗುವಂತೆ ಮುಖ್ಯ ದ್ವಾರಕ್ಕೆ ಕಟ್ಟಿದ್ರೆ ಸಾಕು, ನಮ್ಮ ದೇಹದಲ್ಲಿರುವಂಥ ನೆಗೆಟಿವಿಟಿ, ನಮ್ಮ ದೇಶ ದೇಹದಲ್ಲಿರುವಂಥ ನರಕೋಶಗಳು, ಕಣ್ಣು ದೃಷ್ಟಿಗಳು ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥ ಶಕ್ತಿ ಆಲೋವೆರಕ್ಕಿದೆ. ಮನೆಯ ಮುಂಭಾಗದಲ್ಲಿ ನೀವು ಆಲೋವೆರನ್ನ ನೇತಾಕೋದ್ರಿಂದ ಮನೆಗೆ ಯಾವುದೇ ರೀತಿ ಕೆಟ್ಟ ಶಕ್ತಿ ಬರೋದಿಲ್ಲ. ಯಾರೇ ನಿಮ್ಮ ಮನೆಯ ಮೇಲೆ ಕೆಟ್ಟ ಒಂದು ಕಣ್ಣು ದೃಷ್ಟಿಯನ್ನು ಬೀರಿದ್ರು, ಯಾರೇ ನಿಮ್ಮ ಮೇಲೆ ದ್ವೇಷ ಅಸೂಯೆ ಮಾಡಿದ್ರು, ಯಾರೇ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಮಾಡಿದ್ರು ಕೂಡ ಎಲ್ಲವನ್ನ ಸಮಾಪ್ತಿ ಮಾಡುವಂಥ ಶಕ್ತಿ ಆಲೋವೆರಕ್ಕಿದೆ. ಸರ್ವಶ್ರೇಷ್ಠವಾದಂಥ ಈ ಆಲೋವೆರಕ್ಕೆ ಅತೀವ ಶಕ್ತಿ ಇದೆ. ಯಾರು ನಿತ್ಯ ಆಲೋವೆರವನ್ನ ಕೂಡ ನಮಿಸ್ತಾರೋ, ಆಲೋವೆರಕ್ಕೂ ಕೂಡ ಒಂದು ದೀಪಾರಾಧನೆಯನ್ನ ಮಾಡ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮಿ ನೆಲೆಯೂರಿ ಪಟ್ಟವೇರಿ ಕುಳಿತುಕೋತಾಳೆ. ಲಕ್ಷ್ಮಿ ಅನುಗ್ರಹ ಯಾವಾಗಲೂ ಇರುತ್ತೆ. ಅಂತಹ ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿರೋಲ್ಲ. ಆರೋಗ್ಯ ಸಂಬಂಧಿತವಾಗಿರ್ಬೋದು, ಕೌಟುಂಬಿಕ ದಾಂಪತ್ಯ ದಾಂಪತ್ಯ ಸಂಬಂಧಿತವಾಗಿರ್ಬೋದು, ಹಣಕಾಸಿನ ಸಂಬಂಧಿತವಾಗಿರ್ಬೋದು, ಯಾವುದೇ ವ್ಯವಹಾರಗಳಲ್ಲಿ ಸಮಸ್ಯೆಗಳಿರುವಂಥದ್ದು ಯಾವುದು ಕೂಡ ಇರೋದಿಲ್ಲ ಸ್ನೇಹಿತರೆ. ಒಂದು ನೆಮ್ಮದಿಯುತವಾದಂಥ ಸರಳ ಸಂಸಾರ ಜೀವನ ಅವ್ರದ್ದಾಗಿರುತ್ತೆ.
ಖುಷಿ ಖುಷಿಯಿಂದ ಜೀವನ ಸಾಗ್ತಾ ಇರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಈ ಆಲೋವೆರಾದಲ್ಲಿ ಈ ದಿನ ಸಾಯಂಕಾಲ ನೀವು ಐದು ಹದಿನೈದರಿಂದ ಆರು ಮೂವತ್ತರ ಒಳಗಡೆ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಈ ಒಂದು ಪರಿಹಾರವನ್ನ ನೀವು ಈ ದಿನ ಆಲೋವೆರಾದಲ್ಲಿ ಮಾಡ್ಕೊಳ್ಳೋದ್ರಿಂದ ಹಣ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಕಷ್ಟಗಳು ನಿರ್ಮೂಲವಾಗುತ್ತೆ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ನಿರ್ಮೂಲವಾಗುತ್ತೆ, ದೃಷ್ಟಿ ದೋಷಗಳು, ಅನಾರೋಗ್ಯ ಸಮಸ್ಯೆಗಳು ನಿರ್ಮೂಲವಾಗುತ್ತೆ. ಸ್ನೇಹಿತರೆ, ಆಲೋವೆರಾವನ್ನ ನಾವು ಪೂರ್ವ ದಿಕ್ಕಿನಲ್ಲಿ ಬೆಳೆಸೋದ್ರಿಂದ ಯಾವುದೇ ರೀತಿ ಕಣ್ಣು ದೃಷ್ಟಿಗಳಾಗೋದಿಲ್ಲ, ಮನೆಗೆ ದುಷ್ಟಶಕ್ತಿಗಳು ಯಾವುದೂ ಕೂಡ ಪ್ರವೇಶ ಮಾಡೋದಕ್ಕೆ ಬಿಡದಂಗೆ ತಡೆ ಹಿಡಿಯುತ್ತೆ. ಆಲೋವೆರಾವನ್ನ ನಾವು ಈಶಾನ್ಯ ಮೂಲೆಯಲ್ಲಿ ಬೆಳೆಸೋದ್ರಿಂದ ಆ ಮನೆಯಲ್ಲಿ ಹಣದ ವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಆಲೋವೆರಾವನ್ನ ನೈಋತ್ಯ ದಿಕ್ಕಿನಲ್ಲಿ ನಾವು ಇಟ್ಟು ಬೆಳೆಸೋದ್ರಿಂದ ಆ ಮನೆಯಲ್ಲಿ ಯಾವುದೇ ರೀತಿ ಅನಾರೋಗ್ಯ ಸಮಸ್ಯೆಗಳು ಇರೋದಿಲ್ಲ. ದೀರ್ಘಾವಧಿಯಿಂದ ಏನಾದರೂ ಅನಾರೋಗ್ಯ ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇದ್ದೀರಾ ಅಂದ್ರೆ ಆಲೋವೆರಾ ಗಿಡವನ್ನ ತಂದು ನೈಋತ್ಯ ದಿಕ್ಕಿನಲ್ಲಿ ನೀವು ಬೆಳೆಸ್ಬೇಕು ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಹೀಗೆ ಆಲೋವೆರಾ ಅನ್ನೋದು ಅಷ್ಟೊಂದು ಸರ್ವಶ್ರೇಷ್ಠವಾದಂಥದ್ದು. ದೇವಾನುದೇವತೆಗಳ ಅನುಗ್ರಹ ಈ ಆಲೋವೆರಾಕ್ಕಿರುತ್ತೆ. ಆಲೋವೆರಾದ ಒಂದು ಆ ಒಂದು ಜೆಲ್ಲಿಂದ, ಆಲೋವೆರಾದ ಒಂದು ಲೋಳೆಯಿಂದ ತೆಗೆದುಕೊಂಡು ನಾವು ಶುಕ್ರವಾರದ ದಿನ ದೀಪದಲ್ಲಿ ಲೋಳೆಯನ್ನ ಹಾಕಿ ಬತ್ತಿಯನ್ನ ಹಾಕಿ ನಾವು ದೀಪದ ಒಂದು ಬತ್ತಿಯನ್ನ ಬೆಳಗಿಸೋದ್ರಿಂದ, ತುಪ್ಪದ ಜೊತೆಗೆ ಈ ಆಲೋವೆರಾವನ್ನ ಸೇರಿಸಿ ದೀಪವನ್ನ ಬೆಳಗಿಸೋದ್ರಿಂದ ಲಕ್ಷ್ಮೀ ಅನುಗ್ರಹವಾಗುತ್ತೆ, ಲಕ್ಷ್ಮೀ ಕಟಾಕ್ಷವಾಗುತ್ತೆ. ಹಣಕಾಸಿನ ಸಮಸ್ಯೆಗಳೇನಾದ್ರೂ ಇತ್ತು, ನಿಮ್ಮ ಮನೆಯಲ್ಲಿ ಹಣದ ತೊಂದರೆಗಳಿಂದ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀರಾ ಅಂತಂದ್ರೆ ಆಲೋವೆರಾವನ್ನ ನೀವು ಈ ದಿನ ಅಂದ್ರೆ ಶುಕ್ರವಾರದ ದಿನ ಅಥವಾ ಅಮಾವಾಸ್ಯೆ ಪೌರ್ಣಮಿಯ ದಿನಗಳಲ್ಲಿ ನೀವು ದೀಪದಲ್ಲಿ ನೀವು ದೀಪ ಬೆಳಗುವಂತ ಒಂದು ಪ್ರತ್ಯೇಕವಾಗಿ ದೀಪವನ್ನ ಇಟ್ಕೊಳ್ಳಿ. ಆಲೋವೆರಾದ ಒಂದು ದೀಪ ಬೆಳಗೋದಕ್ಕೆ ಲಕ್ಷ್ಮೀ ಫೋಟೋ ಮುಂದೆ ಒಂದು ವಿಳೆದೆಲೆಯನ್ನ ಇಟ್ಟು ಅದರ ಮೇಲೆ ಒಂದ್ ಸ್ವಲ್ಪ ನೀವು ಅಕ್ಷತೆಯನ್ನ ಹಾಕಿ ಅರಿಶಿನ ಕುಂಕುಮವನ್ನ ಹಾಕಿ ಅದ್ರ ಮೇಲೆ ಒಂದು ಮಣ್ಣಿನ ದೀಪವನ್ನ ಇಟ್ಟು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಲೇಪನ ಮಾಡಿ ಕುಂಕುಮದ ಬೊಟ್ಟುಗಳನ್ನೆಲ್ಲ ಇಟ್ಟು ಮೂರು ಬತ್ತಿಗಳನ್ನ ಹಾಕ್ಬೇಕು. ಮೂರು ಬತ್ತಿಗಳನ್ನ ಹಾಕಿ ಅದರಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನ ಹಾಕಿ ಸ್ವಲ್ಪ ಅದರ ಜೊತೆಗೆ ಆಲೋವೆರಾದ ಜೆಲ್ ಅಥವಾ ಆಲೋವೆರಾದ ಲೋಳೆಯನ್ನ ನೀವು ಹಾಕಿ ದೀಪವನ್ನ ಬೆಳಗೋದ್ರಿಂದ ಕಷ್ಟಗಳು ದೂರವಾಗಿ ಅಷ್ಟೈಶ್ವರ್ಯಗಳು ಲಭಿಸುತ್ತೆ. ದುರಾದೃಷ್ಟ ಇತ್ತು ನಿಮ್ಗೆ, ಬರೀ ಬಡತನ ಇದೆ, ದುರಾದೃಷ್ಟ ಇದೆ, ಗ್ರಹದೋಷಗಳಿದೆ, ನಿಮ್ಗೆ ಪಿತೃದೋಷಗಳಿದೆ, ಶನಿದೋಷ ಕೂಡ ಇದೆ ಅಂತಂದ್ರೂ ಈ ದೀಪ ನಿಮ್ಗೆ ಅತ್ಯಂತ ಅದ್ಭುತವಾಗಿ ನಿಮ್ಗೆ ಕಷ್ಟಗಳನ್ನ ನಿವಾರಣೆ ಮಾಡಿ ದೋಷಗಳನ್ನ ನಿವಾರಣೆ ಮಾಡುತ್ತೆ ಅಂತಾನೆ ನಮ್ಗೆ ಶಾಸ್ತ್ರಗಳಲ್ಲೂ ಕೂಡ ತಿಳಿಸ್ಕೊಡ್ತಾರೆ. ಇಂತಹ ಒಂದು ಆಲೋವೆರಾ, ಶಕ್ತಿಯುತವಾದಂತಹ ಆಲೋವೆರಾಕ್ಕೆ ಈ ದಿನ ಸಾಯಂಕಾಲ ಐದು ನಲವತ್ ಐದು ಹದಿನೈದರಿಂದ ಆರು ಮೂವತ್ತರ ಒಳಗಡೆಯಾಗಿ ಈ ಚಿಕ್ಕ ಪರಿಹಾರವನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ಒಂದು ಕೆಂಪು ವರ್ಣದ ಬಟ್ಟೆಯನ್ನ ತೆಗೆದುಕೊಳ್ಳಿ. ಕೆಂಪು ಬಣ್ಣದ ಬಟ್ಟೆ, ಒಂದು ಚಿಕ್ಕದಾದಂಥ ಒಂದು ಬಟ್ಟೆ, ಜಾಸ್ತಿ ದೊಡ್ಡದೇನು ಅವಶ್ಯಕತೆ ಇಲ್ಲ, ಚಿಕ್ಕದಾದಂಥ ಬಟ್ಟೆಯನ್ನ ತೆಗೆದುಕೊಳ್ಳಿ. ಅದಕ್ಕೆ ಒಂದು ರು ನಾಣ್ಯವನ್ನ ತೆಗೆದುಕೊಳ್ಳಿ. ಹಾಗೇನೆ ಇದರ ಜೊತೆಗೆ ಒಂದು ಚಿಟಿಕೆ ನೀವು ಅರಿಶಿಣ ಕುಂಕುಮ, ಒಂದು ಚಿಟಿಕೆ ಅರಿಶಿಣ ಕುಂಕುಮವನ್ನು ಹಾಕೊಳ್ಳಿ. ಹಾಗೆ ಅದರ ಜೊತೆಗೆ ಎರಡು ಲವಂಗ, ಎರಡು ಏಲಕ್ಕಿ, ಹಾಗೆ ಎರಡು ಕವಡೆ, ಈ ಮೂರನ್ನ ಹಾಕೊಳ್ಳಿ. ಎರಡು ಲವಂಗ, ಎರಡು ಏಲಕ್ಕಿ, ಎರಡು ಹಳದಿ ಬಣ್ಣದ ಕವಡೆ, ಲಕ್ಷ್ಮಿ ಕವಡೆ ಇರುತ್ತೆ ನೋಡಿ, ಅದನ್ನು ಹಾಕೊಳ್ಳಿ. ಒಂದು ರು ನಾಣ್ಯ ಜೊತೆಗೆ ಇಷ್ಟನ್ನು ಹಾಕೊಂಡು ಇದನ್ನ ಒಂದು ಗಂಟನಾಗಿ ಕಟ್ಟಿ ಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕಿ ಪೂಜಿಸಿ, ಒಂದು ಪುಷ್ಪವನ್ನು ಇಟ್ಟು ಪೂಜಿಸಿ ಧೂಪ ದೀಪಗಳನ್ನ ಮಾಡಿಕೊಂಡು ಅನಂತರವಾಗಿ ಈ ಒಂದು ಗಂಟನ್ನ ತೆಗೆದುಕೊಂಡು ಪೂಜೆಯಾಗಿ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ದೇವರ ಮುಂದೆ ಬಿಟ್ಟು ಅನಂತರ ಇದನ್ನ ತೆಗೆದುಕೊಂಡು ಆರು ಮೂವತ್ತರ ಒಳಗಡೆನೆ ಮಾಡ್ಕೊಳ್ಬೇಕು ಇದನ್ನ. ಐದು ಹದಿನೈದರಿಂದ ಈ ಸಮಯದಲ್ಲಿ ಪ್ರದೋಷ ಸಮಯ, ಗೋಧೂಳಿ ಸಮಯ ಇರುವಂತ ಒಂದು ಸುಸಂದರ್ಭದಲ್ಲಿ ಮಾಡ್ಕೊಳ್ಳಿ. ತುಂಬಾನೇ ಒಳಿತನ ಕಾಣ್ತೀರ. ಸಂಕಲ್ಪ ಮಾಡ್ಕೊಳ್ಳಿ. ಸಕಲ ಸಂಕಷ್ಟಗಳ ನಿವಾರಣೆಗೆ, ಅದೃಷ್ಟಕ್ಕಾಗಿ, ಹಣದ ವೃದ್ಧಿಗಾಗಿ, ಬಡತನ ನಿವಾರಣೆಗಾಗಿ, ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳೋದಿಕ್ಕೆ ಈ ಒಂದು ಪರಿಹಾರ ಮಾಡ್ಕೊತಾ ಇದ್ದೀನಿ ತಾಯಿ, ಈ ಪರಿಹಾರವನ್ನ ಸಿದ್ಧಿಸುವಂತೆ ಮಾಡು, ಅದೃಷ್ಟವನ್ನ ತಂದು ಕೊಡು ಅಂತ ಹೇಳ್ಬಿಟ್ಟು ಈ ದಿನ ನೀವು ತೆಗೆದುಕೊಂಡೋಗಿ ಆಲೋವೆರಾದ ಬುಡ ಏನಿರುತ್ತೆ ನೋಡಿ, ಬೇರು ಬಿಟ್ಟಿರುವಂಥ ಬುಡ, ಕಾಂಡ ಅಂತ ಏನ್ ಹೇಳ್ತೀವಿ ನೋಡಿ, ಅಲ್ಲಿಗೆ ಕಟ್ಟಿಬಿಡಿ. ಅಲ್ಲಿಗೆ ಕಟ್ಟಿ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕಿ ಪ್ರತಿದಿನ ಪೂಜಿಸ್ಕೊಂಡು ಬನ್ನಿ. ನಿತ್ಯ ಒಂದು ಹೂವನ್ನ ಇಟ್ಬಿಟ್ಟು ಒಂದು ಊದ್ಬತ್ತಿಯನ್ನ ಇಟ್ಬಿಟ್ಟು ಪೂಜಿಸಿ. ಆಲೋವೆರಾ ಗಿಡ ಮುಂದೆ ಒಂದು ನಿತ್ಯ ದೀಪಾರಾಧನೆ ಮಾಡಿದ್ರೆ ತುಳಸಿಗೆ ಯಾವ ರೀತಿ ದೀಪಾರಾಧನೆ ಮಾಡ್ತೀವಿ ಅದೇ ರೀತಿಯಲ್ಲಿ ಆಲೋವೆರಾ ಗಿಡದ ಮುಂದೆ ಕೂಡ ದೀಪಾರಾಧನೆ ಮಾಡಿದ್ರೆ ಅಂದ್ರೆ ಖಂಡಿತವಾಗಿ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ದುಷ್ಟಶಕ್ತಿಗಳ ನಿವಾರಣೆ ಆಗುತ್ತೆ, ಕೆಟ್ಟ ಕಣ್ಣು ದೃಷ್ಟಿ ನಿವಾರಣೆ ಆಗುತ್ತೆ, ಮಾಟ ಮಂತ್ರ ನಿವಾರಣೆ ಆಗುತ್ತೆ. ಯಾರಾದ್ರೂ ಮಾಟ ಮಂತ್ರ ಮಾಡಿ ನಿಮ್ಗೆ ಕಷ್ಟಗಳನ್ನ ತಂದೊಡ್ಡಿದ್ದಾರೆ ಅಂದ್ರೆ ಈ ದಿನದ ಈ ಪರಿಹಾರ ನಿಮ್ಗೆ ಅದ್ಭುತವಾದ ಫಲವನ್ನ ಕೊಡುತ್ತೆ. ಇದೇ ರೀತಿ ಮಾಡ್ಕೊಂತ ಬನ್ನಿ. ಮತ್ತೆ ಮರು ತಿಂಗಳು, ಮತ್ತೆ ಮರು ಅಮಾವಾಸ್ಯೆಯಲ್ಲಿ ಇದೇ ರೀತಿ ಮಾಡಿ, ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಈ ಒಂದು ರು ನಾಣ್ಯವನ್ನು ತೆಗೆದುಕೊಂಡೋಗಿ ಯಾವ್ದಾದ್ರು ದೇವರ ಉಂಡಿಯಲ್ಲೇ ಹಾಕಿ ಅದರಲ್ಲಿರುವಂಥ ಉಳಿದ ಒಂದು ಪದಾರ್ಥಗಳೇನಿರುತ್ತೆ, ಕವಡೆಗಳು, ಅದು ಯಾವುದಾದ್ರೂ ಮಣ್ಣಲ್ಲಿ ಊತಾಕ್ಬಿಡಿ. ಇಷ್ಟೇನೆ ನೀವು ಮಾಡಬೇಕಾಗಿರೋದು ಸ್ನೇಹಿತರೆ. ಸರ್ವ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.